ಆಗಿರ್ಬೋದು, ಮಸಾಲೆ ಗಿಡ,
ಚಕ್ಕಿ ಮತ್ತೆ ಇದು ಯಾವುದು ಪಲಾವ್ ಎಲೆ, ಅವೆರಡು ಬಿಸಿಲಲ್ಲಿ.
ಪಲಾವ್ ಎಲೆ.
ಜಾಯಿಕಾಯಿ ಮತ್ತೆ ಲವಂಗ ಇದೆಯಲ್ಲ ಒಳಗಡೆ ತೋಟದೊಳಗಡೆ ಹಾಕಿದ್ದೀನಲ್ಲ, ಅದು ನೆರಳಲ್ಲೇ ಬೇಕು ಅದಕ್ಕೆ.
ಅದು ಸಪ್ರೇಟ್ ಮಾಡ್ಬಿಡೋಣ ಸರ್.
ಸಪ್ರೇಟ್. ಆಮೇಲೆ ಬಟರ್ ಫ್ರೂಟ್ ಬಿಸಿಲಲ್ಲೇ ಬೇಕು, ನೆರಳಿರಬಾರ್ದು ಅದಕ್ಕೆ. ಬಿಸಿಲಿರ್ಬೇಕು. ಆಪಲ್ ಸುಮಾರು ನನಗೆ ಒಂದು ಗಿಡಕ್ಕೆ ₹250 ಅಂದ್ರೆ ಬಹಳ ಲಾಸ್ ಆಗಿದ್ದು ನನಗೆ. ಅದಕ್ಕೆ ಗುಂಡಿ ತೆಗೆದು ಟ್ರ್ಯಾಕ್ಟರ್ಲೆ ಡಿಗ್ಗಿಂಗ್ ಕೊಡಿಸು, ಗೊಬ್ಬರ ಹಾಕಿ ಎಲ್ಲ ಹಾರ್ಡ್ ವರ್ಕ್ ಮಾಡಿದೆ ಇದನ್ನ. ಇದು ಬಹಳ ಮೋಸ ಮಾಡ್ತು ನನಗೆ.
ಹಂಗಂದ್ರೆ ಆಪಲ್ ನಮ್ಗೆ ಆಗಲ್ಲ ಅಂತ.
ಆಪಲ್ ಆಗಲ್ಲ, ಸುಮ್ಮನೆ ಆಪಲ್ ಶೋಕಿಗೆ ಎಲ್ಲ ಒಂದ್ ಎರಡು ಮೂರು ಗಿಡ ಹಾಕೋಬಹುದು ಅಷ್ಟೇ.
ಮನೆಗೆ ತಿನ್ಲಿಕ್ಕೆ ಅಂತ ಇಟ್ಕೋಬಹುದು.
ಹಾಕಿದೀನ.
ಇಡೇ ಹೊಲಕ್ಕಂದ್ರೆ ಬೇಡ sir.
ಬೇಡ, ಆಗಲ್ಲ.
Sir, butter fruit best.
Butter fruit beautiful ಅದು ಬಟರ್ ಫ್ರೂಟ್.
ಹ್ಮ್ ಹ್ಮ್ ಸರ್.
ಇಲ್ಲ, ಬಟರ್ ಫ್ರೂಟ್ ಸಕ್ಸಸ್ ಆಗ್ಬೋದು, ಬಟ್ ಎಲ್ಲ ರೈತರು ಹಾಕೊಂಡ್ರೆ ನಾಳೆ ಮಾರ್ಕೆಟಿಂಗ್ ಮಾಡೋದು ಕಷ್ಟ ಆಗುತ್ತೆ ನೋಡಿ. ಡ್ರ್ಯಾಗನ್ ಫ್ರೂಟ್ ಶುಗರ್ ಇರೋರಿಗೆ ತುಂಬಾ ಒಳ್ಳೇದಂತೆ ಇದು.
ಹೌದ್ರಿ.
ಶುಗರ್ ಇರೋ ಜ್ಯೂಸ್ ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತಂತೆ.
ಹ್ಞೂ ಸರ್.
ಹಂಗಾಗಿ ಯಾರ ಶುಗರ್ ಇರೋ ಹುಡುಗರು ಅವರು ಯಾರು ಬಂದ ನನ್ನ ತೋಟದಲ್ಲಿ ಅವರೇ ಕಿತ್ಕೊಂಡು ಹೋಗಿದ್ದಾರೆ ಮಾರಾಟ ಮಾಡಿ. ಮಿನಿಮಮ್ 25 KG ಬರುತ್ತೆ ಇದು. ಮಿನಿಮಮ್ 25 KG. ಇದಕ್ಕೆ ನೋಡ್ರಿ, ಇದು ಮಿನಿಮಮ್ 25 KG ಅಂತೂ ಬಂದೇ ಬರುತ್ತೆ ಇದು.
25 KG sir.
ಬೇಕಾದ್ರೆ ನಾನು ವಿಡಿಯೋ ಮಾಡಿ ನಿಮಗೆ ಕೊಡ್ತೇನೆ ಬೇಕಾದ್ರೆ ನಾನು ನೆಕ್ಸ್ಟ್ ಬಿಟ್ಟ ಮೇಲೆ.
<laughs> ಹಾಂ ಸರ್. ಆಪಲ್ ಏನಾರ ಕೈ ಕೊಡ್ತೀವಿ ಸರ್?
ಆಪಲ್ ಇದೆಯಲ್ಲ ಇಲ್ಲಿ ನೋಡ್ರಿ,
ಆಪಲ್ ಇದಾಯ್ತು.
ತುಂಬಾ ಬೇಜಾರಾಗುತ್ತೆ ಆಪಲ್ ಹಾಕಿ. ಸುಮಾರು ಒಂದು 300 ಗಿಡ ಹಾಕಿದ್ದೆ ನಾನು.
ಹ್ಞೂ ಸರ್.
₹250 ಒಂದು ಸಸಿ ತಂದಿದ್ದೆ.
ಹಾಂ ಸರ್.
ಎಲ್ಲಿ ನಾನು ಚಿತ್ರದುರ್ಗ ಮತ್ತೆ ಸಿರಾದಿಂದ ತಂದಿದ್ದೆ.
ಹಾಂ ಸರ್.
ಅಲ್ಲಿಂದ ತಗೊಂಬಂದೆ ನಾನು. ತಗೊಂಬಂದು ಇದು ಒಂದು ಸುಮಾರು ಒಂದು 3/4 ಎಕರೆ ಜಾಗದಲ್ಲಿ ಪ್ಲಾಂಟೇಶನ್ ಮಾಡಿದೆ ನಾನು.
ಹ್ಞೂ ಸರ್.
1500, 15,000.
ಹ್ಞೂ ಸರ್.
300 ಗಿಡಕ್ಕೆ 4.5 ಲಕ್ಷ ಆಗುತ್ತೆ ನಮಗೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಸಿರಿಗನಹಳ್ಳಿ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಏನು ವಿಶೇಷಪ್ಪ ಅಂದ್ರೆ ರೈತರು ಇವರು ತಮ್ಮ ತೋಟದಲ್ಲಿ ನಾವು ಆ್ಯಪಲ್ ಬೆಳೆದ್ವಿ, ಆ್ಯಪಲ್ ಕೈ ಸುಡ್ತೀವಿ, ಆದ್ರೆ ನಾವು ಅದ್ರ ಬದಲಿ ಬಟರ್ ಫ್ರೂಟ್ ಬೆಳೆದ್ರೆ ಒಂದು ಒಳ್ಳೆ ಆದಾಯ ಅಂತ ಹೇಳ್ತಾರೆ. ಅದು ಯಾವ್ದಪ್ಪ ಅಂದ್ರೆ ನಾವು ಅಡಿಕೆ ಹಾಕೋದ್ಕಿಂತ ಮೋರ್ ದನ್ ಬೆಟರ್ ನಾವು ಬಟರ್ ಫ್ರೂಟ್, ಯಾಕಂದ್ರೆ ನಾವು ಬಿಸಿಲು ನಾಡಿನವರು, ನಮಗೆ ಇದು ಬಿಸಿಲಿಗೆ ಹೇಳಿ ಮಾಡಿಸಿದ್ದು ಅಂತಾನೆ ಹೇಳ್ತಾರೆ. ಈ ಮಾಹಿತಿಯನ್ನು ನಾವು ಅವ್ರು ಯಾವ ಥರ ಬೆಳಿತಾರ, ಆಮೇಲೆ ಅವರು ಯಾವ ಥರ ಅದಕ್ಕೆ ಗೊಬ್ಬರ, ನೀರು ನಿರ್ವಹಣೆ ಮತ್ತು ಅದು ಮಾರ್ಕೆಟ್ ಯಾವ ಥರ ಮಾಡ್ತಾರೆ ಅವ್ರ ಜೊತೆಗೆ ಕೇಳ್ಕೊಂತ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇದೊಂದು ಒಂದು ವಿಶೇಷವಾದ ರೈತರು ಇವರು. ಆ ರೈತರ ಮಾಹಿತಿ ನಿಮ್ಗೆ ಇನ್ನು ಪರಿಚಯ ಮಾಡ್ಕೊಡ್ತೀನಿ. ಆ ಉದ್ದೇಶಕ್ಕೆ ನಮ್ಮ ಚಾನಲ್ನ ಯಾವುದೇ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ತಾ ಇರ್ರಿ. ಸರ್ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್? ನಿಮ್ಮ
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, ಪ್ರಗತಿಪರ ಯುವ ರೈತ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಸಿರಗನಹಳ್ಳಿ ಅಂತೇಳಿ ನಮ್ದೊಂದು ಚಿಕ್ಕ ಗ್ರಾಮ.
ಸರ್, ಈಗ ನಿಮ್ಮ ತೋಟದಲ್ಲಿ ವಿಶೇಷವಾಗಿ ಬಟರ್ ಫ್ರೂಟ್ ಬೆಳೆದಿರಿ ಸರ್. ಈ ಬಟರ್ ಫ್ರೂಟ್ ಮಾರ್ಕೆಟ್ ಹೆಂಗಿರ್ಬೋದು ಸರ್? ಆಮೇಲೆ ಸಸಿ ಯಾವಾಗ ಯಾವ ಥರ ಹಚ್ಬೇಕಾಗುತ್ತೆ ಸರ್? ಆಮೇಲೆ ಸಸಿ ಹಚ್ಚಿಂದ ಯಾವ ಥರ ಅಂದ್ರೆ ಗೊಬ್ಬರ ಗಿಬ್ಬರ ಯಾವ ಥರ ನೋಡ್ಕೊಂತ ಸರ್?
ಡೆವಲಪ್ಮೆಂಟ್ ಬಟರ್ ಫ್ರೂಟು, ಈ ಬಟರ್ ಫ್ರೂಟಲ್ಲಿ 3, 4, 5, 6, 1 10, 9 ವೆರೈಟೀಸ್ ಏನೋ ಇದಾವಂತೆ.
ಹಾಂ ಸರ್. 9 ವೆರೈಟಿ ಸರ್.
9 ವೆರೈಟೀಸ್ ಇದೆ ಅಂತೆ.
ಹಾಂ ಸರ್.
ಇದು ನಾನು ಹಾಕಿರೋದು ಬಲ್ಬ್ ಕಟಿಂಗ್ ವೆರೈಟಿ ಅಂತ, Bulb variety ಅಂತ, ಬಲ್ಬ್ ವೆರೈಟಿ ಇದು.
Bulb cutting sir. ಹಾಂ ಹಾಂ ಸರ್. ಹಾಂ ಸರ್.
ಶಿವಮೊಗ್ಗದಲ್ಲಿ ಪ್ಲಾಂಟೇಶನ್ ತಗೊಂಬಂದೆ ನಾನು.
ಹಾಂ ಸರ್.
ಇದು ಅವರು ಸೀಡ್ ಮಾಡಿರ್ತಾರೆ.
ಹಾಂ ಸರ್.
ಸೀಡ್ ಮಾಡಿರೋ ಪ್ಲಾಂಟ್ ತೊಗೊಂಬಂದಿದ್ರಿಂದ ನನಗೆ 2 ವರ್ಷ, 2.5 ವರ್ಷದಲ್ಲಿ, 2.5 ವರ್ಷಕ್ಕೆ ನನಗೆ ಫಸಲು ಬಂತಿದ್ದು.
ಸರ್, 2.5 ವರ್ಷಕ್ಕೆ ಫಸಲ್ ಬಂತು ಸರ್.
2 ವರ್ಷ, 2.5 ವರ್ಷಕ್ಕೆ ಸೀಡ್ ಮಾಡಿರೋದಲ್ಲ, ಕ್ರಾಸಿಂಗ್ ಮಾಡಿರ್ತಾರೆ ಅವರು.
ಹಾಂ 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 ಸರ್, ಗ್ರಾಫ್ಟೆಡ್ ಮಾಡಿ.
ಕ್ರಾಸ್ ಹಾಂ ಹಾಂ ಹಂಗೆ ಮಾಡಿರೋದ್ರಿಂದ ನನಗೆ 2.5 ವರ್ಷ, 3 ವರ್ಷದ ಒಳಗಡೆ ಫಸಲು ಬರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ಅದು ಬೇರೆ ಮಾಮೂಲಿ ಗಿಡ ತಂದ್ರೆ ನಮಗೆ 5 to 6 years ಬೇಕು ನಮಗೆ ಬೇರೆ ಗಿಡಗಳು ಹಾಕ್ಲಿಕ್ಕೆ.
ಅದೇ ಗ್ರಾಫ್ಟ್ ಬಿಟ್ಟಿದ್ದು ಬೇರೆ ಗಿಡ ಹಾಕಿದ್ರೆ?
ಬೇರೆ ಅಂದರೆ ಬೀಜದಿಂದ ಮಾಡಿರ್ತಾರಲ್ಲ ಅದನ್ನು.
ಹಾಂ ಸರ್.
ಇದು ಕ್ರಾಸಿಂಗ್ ಮಾಡಿರೋದು ನಮಗೆ 3 ಇಯರ್ಸ್ ಒಳಗಡೆ ನಮಗೆ ಫಸಲು ಬರುತ್ತೆ.
3 ಇಯರ್ಸ್ನಾಗ ಸಿಗ್ತಾವಲ್ಲ ಸರ್? ಹಾಂ ಹಾಂ ಸರ್, ಇದು ಎಷ್ಟು ವರ್ಷದವರೆಗೆ ಬರ್ಬೋದು ಸರ್ ಗಿಡ?
ಹೌದು ಹೌದು. ಹ್ಮ್.
ಯಾಕಂದ್ರೆ ಜನನ ಕೇಳ್ತಿರ್ತಾರ, ಇಲ್ಲ ಸೀಡಿಂದ ಆದ್ರ ಭಾಳ ದಿವ್ಸ ಬರ್ತಾ, ಮತ್ತು ಲೇಟಾಗಿ ಬರುವಲ್ಲಕ್ಕ ಭಾಳ ದಿನ ತಾಳಕ್ಕೆ ಬರುತ್ತಾ.
ಇಲ್ಲ.
ಈ ಗ್ರಾಫ್ಟೆಡ್ ಆದ್ರೆ ಬೇಗ ಹಣ್ಣು ಬರುತ್ತೆ, ಬೇಗ ಹೋಗ್ಕೋ ಅನ್ನೋ ಒಂದು.
ಇಲ್ಲ, ಅವು ಏನಿಲ್ಲ, ನೀವು ಮ್ಯಾಕ್ಸಿಮಮ್ ಹೆಂಗ್ ಡೆವಲಪ್ಮೆಂಟ್ ಮಾಡ್ತೀರಿ, ನೀವು ಹೆಂಗ್ ನೋಡ್ಕೊಂತೀರ ಹಂಗ್ ಬರುತ್ತೆ ಅಂತ ಹೇಳ್ತಾರೆ ಅವರು.
ಹಾಂ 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 ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಏನಾಗೋದಿಲ್ಲ ಅಂತಾರೆ ಆ ಥರ.
ಹಾಂ ಹಾಂ ಸರ್, ಎಷ್ಟು ವರ್ಷಕ್ಕೆ ನಾವು ಇದನ್ನ ಫಲ ನಾವು ನಿರೀಕ್ಷೆ ಮಾಡ್ಬೋದು?
ಒಂದು 3 ವರ್ಷಕ್ಕೆ, 3 ವರ್ಷಕ್ಕೆ ಬಂದ್ಬಿಡುತ್ತೆ.
3 ವರ್ಷಕ್ಕೆ ಬಂದ್ಬಿಡುತ್ತೆ ಸರ್.
ಇದು ನನಗೆ ಇದು ನಾನು ಹಾಕಿ ನಾನು 4 ವರ್ಷ ಆಯ್ತೇನೋ, ನನಗೆ ಇದೆರಡು ಎರಡನೇ ಬೆಳೆ ಇದು ನನಗೆ.
ಎರಡನೇ ಬೆಳೆ ಸರ್.
ಎರಡನೇ ಬೆಳೆ.
ಹಾಂ ಹಾಂ 4 ವರ್ಷದಾಗ ಎರಡನೇ ಬೆಳೆ ಸರ್.
ಹಾಂ, ಎರಡನೇ ಬೆಳೆ.
ಸರ್, ವರ್ಷಕ್ಕೆ ಒಂದೇ ಬೆಳೆ?
ವರ್ಷಕ್ಕೆ ಒಂದೇ ಬೆಳೆ.
ಹಾಂ ಹಾಂ ಸರ್, ಇದನ್ನ ಯಾವ ಥರ ಮಾರ್ಕೆಟ್ ಮಾಡ್ಬೋದು?
ಮಾರ್ಕೆಟ್ ಅಂದ್ರೆ ನಾವೀಗ ನಾನು ಸ್ವಲ್ಪ ಗಿಡಗಳನ್ನ ಶಾಂಪಲ್ ಹಾಕೊಂಡಿದ್ದೀನಿ.
ಹಾಂ ಸರ್.
ಒಂದು 50-60 ಗಿಡಗಳು ಹಾಕಿದ್ದೀನಿ ನಾನು.
60 ಗಿಡ ಸರ್.
ಆಮೇಲೆ 50-60 ಗಿಡಗಳನ್ನ ಹಾಕೊಂಡಿದ್ದೀನಿ.
ಹಾಂ ಸರ್. ಹಾಂ ಸರ್.
50 ಗಿಡಗಳ, 60 ಗಿಡಗಳನ್ನ ಹಾಕೊಂಡಿದ್ರಿಂದ ನಾನು ಈಗ ಮಾರ್ಕೆಟ್ ನನಗೆ ನಾನು ಮ್ಯಾಕ್ಸಿಮಮ್ ಫಸ್ಟ್ ವರ್ಷದ್ದು ಬರೀ ಫ್ರೆಂಡ್ ಸರ್ಕಲ್ ಅಲ್ಲಿ ಕೊಟ್ಟಿದ್ದೀನಿ ನಾನು.
ಹಾಂ
ಫ್ರೆಂಡ್ ಸರ್ಕಲ್, ರಿಲೇಷನ್, ಗೊತ್ತಿರೋರಿಗೆ ತಗೊಳ, ಬಟರ್ ಫ್ರೂಟ್ ಬೆಳೆದಿದ್ದೀನಿ ತಗೋ.
ಹಾಂ ಹಾಂ
ಆಮೇಲೆ ಶುಗರ್ ಇರೋರಿಗೆ ಶುಗರ್ ಇರೋರಿಗೆ ತುಂಬಾ ಒಳ್ಳೇದಂತಿದ್ದು.
ಹಾಂ ಸರ್. ಹೌದು ರೀ.
ಶುಗರ್ ಇರೋರಿಗೆ ಜ್ಯೂಸ್ ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತಂತೆ.
ಹಾಂ ಸರ್.
ಹಂಗಾಗಿ ಯಾರು ಶುಗರ್ ಇರೋ ಹುಡುಗರು ಅವರು ಯಾರು ಬಂದ ನನ್ನ ತೋಟದಲ್ಲಿ ಅವರೇ ಕಿತ್ಕೊಂಡು ಹೋಗಿದ್ದಾರೆ. ಮಾರಾಟ ಮಾಡಿಲ್ಲ ನಾನು.
ಒಟ್ಟ ಮಾರಾಟ ಮಾಡಿಲ್ಲ?
ಮಾರಾಟ ಮಾಡಿಲ್ಲ ಫಸ್ಟ್ ವರ್ಷದ್ದು.
ಹಾಂ ಸರ್.
ನನಗೆ ಬೇಕು, ನಿನಗೆ ಬೇಕು, ಮತ್ತು ನಾ ಬೆಳೆದಿದ್ದ ಖುಷಿ.
ಹಾಂ
ನಾನು ಮಾರಾಟ ಮಾಡ್ಲಿಕ್ಕಲ್ಲ, ನಾನು ಬೆಳೆದಿದ್ದೀನಿ ಅಂತ ತೋರ್ಸ್ಕೋಬೇಕಂದ್ರೆ ನಾವು ಅವ್ರಿಗೆ ಕೊಟ್ಟಾಗ್ಲೇ ತಾನೇ ಗೊತ್ತಾಗೋದು, ಖುಷಿ ಆಗುತ್ತೆ ಅದು.
ಹಾಂ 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 ಸರ್.
ಮಾರಾಟ ಮಾಡಿದ್ರೆ ದುಡ್ಡು ಬರುತ್ತೆ, ಅದೇನು ದುಡ್ಡಲ್ಲಿ ಏನು ಮಾಡಕ್ಕೆ ಸಾಧ್ಯ? ಬಟ್ ಅವರೆಲ್ಲ ನೆನೆಸ್ತಾರೆ ವಿಶ್ವನಾಥ್ ತೋಟದಲ್ಲಿ ಬಟರ್ ಫ್ರೂಟ್ ಇದೆ ಅಂತ, ಅಷ್ಟೇ ಸಾಕದು.
ಸರ್, ಈಗ ನೀವು ಏನು ಮಾಡಿದ್ರಿ ಸರ್, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೊಟ್ರೆ, ಈಗ ಒಬ್ಬರು ಕಮರ್ಷಿಯಲ್ ಆಗಿ ಒಬ್ಬ ರೈತ ಈಗ ಒಂದು ಬಟರ್ ಫ್ರೂಟ್ ಎಷ್ಟು ಕೆಜಿವರೆಗೆ ಬರ್ತಾ, ಅದನ್ನ ಹೆಂಗ್ ಥರ ಮಾರಾಟ ಮಾಡ್ಬೋದು ನೀವು?
ಹೌದಾ? ಈಗ ಈ ಗಿಡದಲ್ಲಿ ಬರುತ್ತೆ ಇನ್ನು ಹೂವಿದೆ.
ಹಾಂ ಸರ್.
ಈ ಗಿಡದಲ್ಲಿ ತುಂಬಾ ಬರುತ್ತೆ ಇನ್ನು.
ಹಾಂ ಸರ್.
ಆಮೇಲೆ ಈಗ ಈ ಗಿಡಗಳಿದೆ ಅಲ್ರಿ, ಈ ಗಿಡಗಳಲ್ಲಿ ಹೂ ಇರೋ ಹಾಕೊಂಡ್ರೆ ಮಿನಿಮಮ್ 25 KG ಬರುತ್ತೆ ಇದು.
ಹ್ಞೂ ಸರ್. ಹೋ
ಮಿನಿಮಮ್ 25 KG. ಇದಕ್ಕೆ ನೋಡ್ರಿ, ಇದು ಮಿನಿಮಮ್ 25 KG ಅಂತೂ ಬಂದೇ ಬರುತ್ತೆ ಇದು.
25 KG sir. ಹ್ಞೂ
ಬೇಕಾದ್ರೆ ನಾನು ವಿಡಿಯೋ ಮಾಡಿ ನಿಮಗೆ ಕೊಡ್ತೇನೆ ಬೇಕಾದ್ರೆ ನಾನು ನೆಕ್ಸ್ಟ್ ಬಿಟ್ಟ ಮೇಲೆ.
<laughs> ಹಾಂ ಸರ್.
ಒಂದು
ಅಂದ್ರೆ ಒಂದು ಗಿಡದಲ್ಲಿ ಮಿನಿಮಮ್ 25 ಕೆಜಿವರೆಗೆ ಸಿಗುತ್ತೆ ಸರ್.
ಬೀಳ್ಬೋದು. ಅಂದ್ರೆ ಅದಕ್ಕೇನಿರಲ್ಲ, ತಿಪ್ಪಿ ಗೊಬ್ಬರನೋ ಕುರಿ ಗೊಬ್ಬರ ಇದ್ರೆ ಹಾಕ್ರಷ್ಟೇ.
ಹಾಂ
ಅದು ನೀರು ಜಾಸ್ತಿ ಕೇಳಲ್ಲ ಪಾಪ, ತುಂಬಾ ಒಳ್ಳೆ ಗಿಡ ಇದು.
ಹಾಂ ಹಾಂ
ವಾರಕ್ಕೊಂದ್ಸರಿ ನೀರು ಕೊಟ್ರೆ ಸಾಕಿದು, ಕಿರಿಕಿರಿ ಇಲ್ಲ.
ಹಾಂ
ಶೀತದಲ್ಲಿ ಮಾತ್ರ ಬೆಳಿಬಾರ್ದು, ಅಂದ್ರೆ ನೀರು ನಿಲ್ಲೋ ಜಾಗದಲ್ಲಿ.
ಹಾಂ ಹಾಂ.
ಕಂಟಿನ್ಯೂ ಶೀತ ತಣ್ಣಿರೋ ಜಾಗದಲ್ಲಿ ಬೆಳಿಬಾರ್ದು, ಬರೋದಿಲ್ಲ, ಅದು ಸತ್ತು ಹೋಗ್ಬಿಡ್ತವೆ.
ಬೆಳಿಬಾರ್ದು ಸರ್. ಉಳಿದಂತೆ ಎಲ್ಲ
ಎಷ್ಟು ನನ್ನ ಒಂದು ಇನ್ನೂ ಒಂದು 40-50 ಗಿಡ ಹೋಗ್ಬಿಟ್ವು ನೀರಿಗೆ.
ಹಾಂ.
ನೀರಂದ್ರೆ ಆಗೋದಿಲ್ಲ ಇದಕ್ಕೆ.
ಓ, ಇದಕ್ಕೆ ಕಡಿಮೆ ನೀರ್ ಬೇಕು ಸರ್.
ಕಡಿಮೆ ನೀರು ಬೇಕು, ಕಡಿಮೆ ನೀರು ಬೇಕು.
ಕಡಿಮೆ ನೀರು ಅಂದ್ರೆ ಸರ್, ನಾವು ಈಗ ನಮ್ಮ ಹೈದರಾಬಾದ್ ಕರ್ನಾಟಕ ಸರ್, ನೀವು ಯಾಕಂದ್ರೆ ಹರಪನಹಳ್ಳಿ ಅಂದ್ರೆ ಹೈದರಾಬಾದ್ ಕರ್ನಾಟಕ ಆದ್ರೆ ನೀವು ಸ್ವಲ್ಪ ಕರಾವಳಿ ಬರ್ತಂದ್ರ ಈಗ ಹೈದರಾಬಾದ್ ಕರ್ನಾಟಕ ಏನ್ ಮಾಡ್ಸಿದ್ ಗಿಡ ಬೆಳೆ ಅಂತ ಹೇಳ್ಬೋದಾ ಸರ್ ಇದು?
ಹ್ಮ್ ಹ್ಮ್ ಹೌದು ಹೌದು ಹೌದು, ಬೆಳಿಬಹುದು ಬೆಳಿಬಹುದು.
ಹಾಂ ಸರ್.
ಬಟ್ ನೀರ್ ಅಂತ ಏನು ಟೆನ್ಷನ್ ತಗೊಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ದೇಕರಿಗೆ ನಾವು ಒಂದ್ಸರಿನೂ ಔಷಧಿ ಸ್ಪ್ರೇ ಮಾಡಿಲ್ಲ. ಸ್ವಲ್ಪ ಕರೆಜಿಗಿಗಳು ಬರ್ತವೆ, ಅವಾಗ ಅವಾಗ ಬರ್ಬೋದು.
ಹಾಂ ಸರ್.
ಬಟ್ ಈ ಸರಿ ಯಾವ ನನ್ನ ಗಿಡಗಳಿಗೆ ಕರೆಜಿಗಿ ಬಂದಿಲ್ಲ ನಮ್ಗೆ.
ಹಾಂ ಸರ್. ಹಾಂ.
ಬಂದ್ರೆ ಏನೋ ನಾವು ಯಾವ್ದೋ ಒಂದು ಔಷಧ ಸ್ಪ್ರೇ ಮಾಡಿದ್ರೆ ಸಾಕು ಅವು ಸಾಯ್ಲಿಕ್ಕೆ.
ಹಾಂ
ಅದು ಬಿಟ್ರೆ ಬೇರೆ ಏನಿಲ್ಲ ಇದಕ್ಕೆ. ನಾವು ಹಾಡಾಗಿ ತಲೆ ಕೆಡ್ಸ್ಕೊಂಡು ಬಿಸಿಲಲ್ಲೇ ಬೆಳಿಬೇಕು, ಬಿಸಿಲೇ ಇರ್ಬೇಕು ಇದಕ್ಕೆ, ನೆರಳಲ್ಲಿ ಹಾಕಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಅಂತ ರಿಸ್ಕ್ ಇಲ್ಲ. ಬಹಳ ಒಳ್ಳೆ ಬೆಳೆ ಇದು, ಬಹಳ ಒಳ್ಳೆ ಬೆಳೆ ಇದು ರೈತರಿಗೆ.
ಒಳ್ಳೆ ಬೆಳೆ ಅಲ್ಲ ಸರ್. ಸರ್, 1 KG ಯಾವ ಥರ ಮಾರಾಟ ಆಗ್ಬೋದು ಇದು? ಹೆಂಗಂದ್ರೆ ಒಂದು ಗಿಡಕ್ಕೆ 25 KG ಸಿಗುತ್ತಂದ್ರ ಒಂದು
ಹೌದು, ಮಿನಿಮಮ್ 150 ರೂಪಾಯಿಗೆ ದೋಖ ಇಲ್ಲ ಇದಕ್ಕೆ.
ಸರ್ ಒಂದೇ 100 ಮಾರ್ಲಿ ಸರ್, ಒಂದು ಗಿಡಕ್ಕೆ ಕನಿಷ್ಠ 25 KG ಅಂದ್ರೆ.
ಹೌದು, 25 KG minimum. ನಾವು ಒಂದು 10 ಕೆಜಿಯಿಂದ 25 KG ತಗೋಬೋದು. ಅಂದ್ರೆ ನಾವು ಹೆಂಗ್ ನೋಡ್ಕೊಂತೀವಿ ಹಂಗೆ ನೋಡ್ರಿ. ಈ ಗಿಡ 100% ಬಂದೇ ಬರ್ತಿದೆ.
ಹಾಂ ಸರ್.
ಈ ಗಿಡ ನಾನು ಬೇಕಾದ್ರೆ ನಾನೇ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ.
ಹಾಂ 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 ಸರ್.
100% ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು.
ಹಾಂ ಸರ್, ಯಾವ ಸೀಸನಿಗೆ ಬರುತ್ತೆ ಸರ್?
ಈಗ ಜನವರಿ ಫೆಬ್ರವರಿಗೆ ಹೂ ಬರುತ್ತೆ.
ಹ್ಞೂ, ಹೂ ಸರ್, ಈಗ ಹೂ ಸ್ಟಾರ್ಟ್ ಆಯ್ತು ಸರ್ ಈಗ.
ಫೆಬ್ರವರಿ ನಮಗೆ ಇವು ಹಣ್ಣುಗಳು ಬಲಿಬೇಕು ನಮಗೆ.
ಹಾಂ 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 ಸರ್.
ಯಾವುವು ಈ ಕಾಯಿಗಳಿದಾವಲ್ಲ, ಈ ಕಾಯಿಗಳು ಬಲಿಬೇಕು.
ಈ ಥರ ಕಾಯಿ. ಹಾಂ ಸರ್.
ಇದು ಸುಮಾರು ಒಂದು 200 ಗ್ರಾಮ್ವರೆಗೆ ಬರುತ್ತೆ. 200 250 ಇಷ್ಟು ದೊಡ್ಡದಾಗುತ್ತೆ ಅದು.
200 ಗ್ರಾಮ್ ಸರ್. ದೊಡ್ಡದಾಗುತ್ತೆ ಸರ್.
ಇಷ್ಟು ದೊಡ್ಡದಾಗುತ್ತೆ, 200 250 ಗ್ರಾಮ್ ಬರ್ಬೋದು.
ಹಾಂ ಹಾಂ ಹಾಂ
4 ಹಣ್ಣು 1 KG ಲೆಕ್ಕಕ್ಕೆ ಬರುತ್ತೆ
ಸರ್, 1 ಎಕರೆಗೆ ಎಷ್ಟು ಗಿಡಗಳನ್ನು ಕೂಡಿಸ್ಬೋದು ಸರ್ ನಾವು?
1 ಎಕರೆಗೆ.
ಹ್ಞೂ ಸರ್.
ನಾವು 15 ಇಂಟು 15 ಮಾಡ್ಕೊಂಡ್ರೆ ಒಂದು ಯಾವ ರೇಂಜ್ 15 15 15 ಇಂಟು 15 ರೇಂಜಲ್ಲಿ ಗಿಡಗಳನ್ನು ಕೂರಿಸ್ಬೋದು ನಾವು.
ಕೂಡಿಸ್ಬೋದು ಸರ್. ಹ್ಞೂ
ಕೂರಿಸ್ಬೋದು. ಆ ಲೆಕ್ಕದಲ್ಲಿ ಕೂರಿಸ್ಕೋಬಹುದು ನಾವು.
ಸರ್, ಒಂದು 300 ಗಿಡ ಕೂಡಿಸ್ಬೋದು.
ಒಂದು 300 ಗಿಡ ಲೆಕ್ಕ ಆಗುತ್ತೆ.
ಹ್ಞೂ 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 ಸರ್. ಹ್ಞೂ
ಬಟ್ ತುಂಬಾ ಒಳ್ಳೇದು ನೋಡ್ರಿ ಇದು.
ಸರ್, ಒಂದು ಗಿಡಕ್ಕೆ ಒಂದು 25 KG ಒಂದು 2,500 ಸಿಕ್ಕರು ಒಂದು 300 ಗಿಡಕ್ಕೆ ಅಂದ್ರೆ
ಹೌದೌದು, ಬೇಡ 2,500 ಆದ್ರೆ 300 ಗಿಡ 4.5 ಲಕ್ಷ.
10 ಗಿಡಕ್ಕೆ 10 ಗಿಡಕ್ಕೆ ಸರ್, 10 ಗಿಡ.
ಹೌದು, 10 ಗಿಡಕ್ಕೆ 1500, 15,000.
ಹಾಂ ಹ್ಞೂ ಸರ್.
300 ಗಿಡಕ್ಕೆ 4.5 ಲಕ್ಷ ಆಗುತ್ತೆ ನಮಗೆ. 4.5 ಲಕ್ಷಕ್ಕಿಂತ ದೋಖ ಇಲ್ಲಲ್ಲ ನಮಗೆ. ಅಲ್ಲ, 10 KG ಲೆಕ್ಕ ಆಗ್ತದೆ ನಾನು.
ಹೋ
ನೀವೇನಾರ ಹಾರ್ಡ್ ವರ್ಕ್ ಮಾಡ್ಕೊಂಡು ಗೊಬ್ಬರ ಹಾಕೊಂಡು ನೋಡ್ರಿ, ನನಗಿಲ್ಲಿ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಿಲ್ಲ.
ಹಾಂ
ಮೇಂಟೆನೆನ್ಸ್ ಮಾಡೋದು ತುಂಬಾ ಒಳ್ಳೆ ಗಿಡ.
ಹಾಂ
ಈ ಎಲೆಗಳನ್ನು ಯಾವ್ದು ಏನು ತಿನ್ನಲ್ಲ ನೋಡ್ರಿ.
ಏನು
ಆಮೇಲೆ ಹಣ್ಣುಗಳಿಗೆ ಯಾರು ಏನು ತಿನ್ನಲ್ಲ, ಯಾರು ಮುಟ್ಟಕ್ಕೂ ಬರಲ್ಲ, ಜನನೂ ತಿನ್ನಕ್ ಬರೋದಿಲ್ಲ.
ಹಾಂ
ನಮ್ ಜನರಿಗೆ ಗೊತ್ತಿಲ್ಲ ಅದು ಯಾವ ತರ ತಿನ್ಬೇಕು ಏನಂತ ಹೇಳಿ. ಅದನ್ನ ಮುಟ್ಟೋದಿಲ್ಲ. ಅದನ್ನ ಯಾರು ಆಸೆ ಪಟ್ಟು ಕಿತ್ಕೊಂಡು ಹೋಗ್ತಾರೆ ಏನೋ ಹಣ್ಣು ಅಂತೇಳಿ. ಆ ಒಳಗಡೆ ಎಲ್ಲ ಒಂಥರ ಬಹಳ ಮೆತ್ತಗಿರುತ್ತದು.
ಹಾಂ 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 ಸರ್.
ಅದನ್ನ ನೋಡ್ಕೊಂಡ್ಬಿಟ್ಟು ಬಿಸಾಕ್ ಹೋಗ್ಬಿಡ್ತಾರೆ ಅವ್ರಿಗೆ, ತಿನ್ಲಿಕ್ಕೆ ಬರೋದಿಲ್ಲ, ಬರಲ್ಲ ಬರಲ್ಲ.
ಓ, ತಿನ್ನಕ್ಕೂ ಬರಲ್ಲ ಅವ್ರಿಗೆ, ಏನಂದ್ರೆ ಗೊತ್ತನೇ ಇಲ್ಲ.
ಇನ್ನು ಜ್ಯೂಸ್ ಮಾಡ್ಲಿಕ್ಕೆ ಮಾತ್ರ ಬರೋದು, ಜ್ಯೂಸ್ ಮಾಡ್ಬೇಕು.
ಜ್ಯೂಸ್ ಮಾಡಕ್ ಬರುತ್ತೆ. ಹಾಂ ಹಾಂ ಹಾಂ
ಜ್ಯೂಸ್ ಬಿಟ್ರೆ ಬೇರೆ ಏನು ಮಾಡಕ್ ಬರೋದಿಲ್ಲ. ಆಮೇಲೆ ನಾವು ಬಹಳ ಬೆಳೆದ್ಬಿಟ್ರೆ ಬೆಂಗಳೂರು ಬೇರೆ ಬೇರೆ out of state, out of ಕಂಟ್ರಿಗಳಲ್ಲಿ ಕೂಡ ಮಾರ್ಕೆಟ್ ಸಿಗುತ್ತೆ ನಮಗೆ.
Out of country sir.
ಆಮೇಲೆ ಇದ್ರಲ್ಲಿ ಬೇರೆ ಬೇರೆ ಹಣ್ಣುಗಳಿದಾವೆ. ನಾನು ಇದ್ರಲ್ಲಿ 3000ದವರೆಗೂ ಬಟರ್ FRUIT ಗಿಡಗಳು ಸಿಗ್ತವೆ.
3000 ಸರ್.
3000 ರೂಪಾಯಿ ಒಂದು ಗಿಡ, 3000 ರೂಪಾಯಿ ಇದೆ.
ಒಂದು ಗಿಡಕ್ಕೆ ಸರ್ 3000 ರೂಪಾಯಿ ಒಂದು ಸಸಿ ಸರ್.
3000 ರೂಪಾಯಿ ಬಟರ್ FRUIT ಗಿಡ. ಹೌದು, ಸಸಿ.
ಓಹ್.
ಶಿವಮೊಗ್ಗ ನರ್ಸರಿಗಳಲ್ಲಿ ಇದಾವೆ.
ಹಾಂ
3000 ರೂಪಾಯಿ ಅಂತಾರೆ. ಅದು ಎಂತ ಗಿಡನೋ ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಬಟ್ ನಮಗೆ ಅಷ್ಟಕ್ಕೊಂದು ತಂದು ಹಾಕೋ ಕೆಪಾಸಿಟಿ ಇಲ್ಲ. ಬಟ್ ನಾವೇನು ಇದು ನನಗೆ ಸಕ್ಸಸ್ ಆಗಿದೆಲ್ಲ ಸಾಕು, ಇವೇ ಗಿಡ ತಂದು ಮತ್ತೊಂದು 40 ಗಿಡ ಹಾಕಿದ್ದೀನಿ.
ಹಾಂ ಹಾಂ. ಮತ್ತೆ 40 ಸರ್.
ಮತ್ತೊಂದು 40 ಗಿಡ ಸುಮ್ಮನೆ ಇರ್ಲಿ, ಮತ್ತೊಂದು 40 ಗಿಡ ಹಾಕಿದ್ದೀನಿ.
ಈಗಿರೋ 40 ಗಿಡ ಅಲ್ದ ಮತ್ತೆ 40 ಗಿಡ ಸರ್. ಹಾಂ ಹಾಂ
ಸುಮ್ಮನೆ ಇರ್ಲಿ ಅಂತ.
ಸರ್. ಹಂಗಂದ್ರೆ ಇದು ಕಪ್ಪು ಮಣ್ಣು ಅಥವಾ ಕೆಂಪು ಮಣ್ಣು ಏನಾರ?
ಮಣ್ಣು ಇಲ್ಲ, ಮಣ್ಣು ಯಾವ ಮಣ್ಣಲ್ಲಾರ ಹಾಕ್ಬೋದು. ಬಟ್ ವೀಕ್ಲಿ ಒನ್ ಟೈಮ್ ನೀರು ಕೊಡ್ಬೇಕು ನಾವು.
ಯಾವ ಮಣ್ಣಲ್ಲ ವೀಕ್ಲಿ ಒನ್ ಟೈಮ್ ನೀರು ಕೊಡ್ಬೇಕು ಸರ್.
ಒನ್ ಟೈಮ್ ನೀರು ಕೊಡಬೇಕು.
ಹ್ಞೂ
ಒಳ್ಳೆ ಚೆನ್ನಾಗಿ ಹಸಿ ಮಾಡಿಬಿಟ್ರೆ ಸಾಕು. ಬಟ್ ನೀರು ನಿಲ್ಲೋ ಜಾಗದಲ್ಲಿ ಯಾವತ್ತೂ ಹಾಕ್ಬಾರ್ದು.
ಹಾಂ. ಅತಿಯಾಗಿ ನೀರು ನಿಲ್ಲಂಗಿಲ್ಲ ಸರ್.
ನೀರು ನಿಲ್ಬಾರ್ದು. ನೀರು ನಿಂತ್ರೆ ಹೋಗ್ಬಿಡ್ತಾವೆ ಗಿಡಗಳು.
ಹಾಂ ಹಾಂ.
ಹಾಂ,
ಅಂದ್ರೆ ಏಳು ಮಾಡಿಸಿದ್ವಲ್ಲ ಸರ್, ಏಳು ಮಾಡಿಸಿದ್ ಸರ್. ಯಾಕಂದ್ರೆ ಕಪ್ಪು ಭೂಮಿಯಾರ ಆಗಲಿ ಕೆಂಪು ಭೂಮಿ ಒಟ್ಟು ನೀರು ನಿಲ್ಲಾರ್ದಂಗೆ ಜಾಗ ಇತ್ತಂದ್ರೆ ಸಾಕು, ಒಳ್ಳೆ ಬೆಳೆ ಬರುತ್ತೆ.
ಬರುತ್ತೆ ಬರುತ್ತೆ. ಈಗ ನೋಡಿ, ಈಗ ಹೂ ಬಿಡೋ ಟೈಮಲ್ಲಿ ಸ್ವಲ್ಪ ಗೊಬ್ಬರ ಹಾಕ್ಬಿಟ್ರೆ ಅದಕ್ಕಿಂತ ಸ್ವಲ್ಪ ತಾಕತ್ ಬಂದಂಗೆ ಆಗುತ್ತೆ, ಒಳ್ಳೆ ಹಣ್ಣು ಬಿಡ್ಬೋದು.
ಹಾಂ ಹಾಂ
ಸ್ವಲ್ಪ ಗೊಬ್ಬರ ಇದು ಮಾಡ್ತಿರ್ಬೇಕು ಅಷ್ಟೇ.
ಸರ್. ಇದೇನು ಇಂಟರ್ ಕ್ರಾಪ್ ಮಾಡ್ಬೇಕಾ ಈಗ ಬಟರ್ ಫ್ರೂಟ್ಗೆ?
ಇಂಟರ್ ಕ್ರಾಫ್ಟು
ಇಂಟರ್ ಅಂದ್ರೆ ಒಂದು ಬಟರ್ ಫ್ರೂಟ್ ಅಥವಾ ಒಂದು ಸೀತಾ ಬೇರೆ ಬೇರೆ ಸರ್.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಸಪೋಟ ಅಂತ ಐತಿ ಸರ್, ಈ ಕಡೆ ಪ್ಯಾರಲ್ ಅಂತ ಐತಿ ಈ ಥರ.
ಸಪೋಟ ಅಂದ್ರೆ ಸಪೋಟ ಒಳಗಡೆ ಹಾಕ್ತಿ ಭಾಳ ಹರಡ್ತವೆ ಸಪೋಟ ಗಿಡಗಳು, ನಮಗೆ ಇದಕ್ಕೆ ಸರಿಯಾಗಲ್ಲ.
ಹಾಂ
ಆಮೇಲೆ ಇದಕ್ಕೆ ನಾವು ಗೊಬ್ಬರ ಹಾಕೋದೇ ಬೇಡ್ರಿ.
ಹಾಂ
ಯಾಕಂದ್ರೆ ಇದು ನೋಡ್ರಿ, ಎಲೆಗಳು ನೋಡ್ರಿ, ಇಲ್ಲಿ ಬರ್ರಿ ಇಲ್ಲಿ.
ಹಾಂ ಸರ್.
ನೋಡ್ರಿ ಇದು ಇದು ನೋಡ್ರಿ, ಎಷ್ಟು ಕ್ವಿಂಟಲ್ ಗೊಬ್ಬರ ಹಾಕ್ಬೋದು ನಾವು ನೋಡ್ರಿ. ಈ ಎಲೆಗಳು ನೋಡ್ರಿ ಇಲ್ಲಿ.
ಹ್ಞೂ ಗೊಬ್ಬರ ಹಾಕೋದ ಬೇಡ ಸರ್, ಇದೇ ಗೊಬ್ಬರನ ರೆಡಿ ಆಗ್ಬಿಡುತ್ತೆ ಸರ್.
ನೋಡ್ರಿ. ಗೊಬ್ಬರ ಹಾಕೋದೇ ಬೇಡ ನೋಡ್ರಿ. ಹೌದು ನೋಡ್ರಿ, ಎಲೆಗಳು ಎಷ್ಟು ಬಿದ್ದಾವೆ, ಒಂದು ಅರ್ಧ ಅಡಿ ಎಲೆಗಳು ಬಿದ್ದಿದೆ.
ಮತ್ತೆ ಹೂವನ್ನ ಅಷ್ಟೇ ಸಖತ್ತ ಹಿಡ್ದ ಸರ್.
ಹೂ ನೋಡ್ರಿ ಎಷ್ಟು ಚೆನ್ನಾಗಿದೆ,
ಹ್ಞೂ ಹ್ಞೂ ಸರ್.
ಹೂ ತುಂಬಾ ಚೆನ್ನಾಗಿದೆ.
ಇದಿಷ್ಟು ಬಂದ್ರೆ ಒಂದು 25 KG ಸಿಗುತ್ತೆ ಸರ್.
ಹೌದು, 100% ಸಿಗುತ್ತೆ.
ಹ್ಞೂ ಹ್ಞೂ ಸರ್.
ಹೂ ನೋಡ್ರಿ ಚೆನ್ನಾಗಿದೆ. ಮತ್ತೆ ಬರ್ರಿ
ಹ್ಞೂ ಹ್ಞೂ ಸರ್.
ಆಗಿದೆ ಹಣ್ಣು.
ನೋಡ್ರಿ, ಈ ಗಿಡದಾಗ ಸ್ಟಾರ್ಟ್ ಆಯ್ತು ಸರ್.
ಈ ಗಿಡದಲ್ಲೂ ಆಗಿದೆ.
ಹ್ಞೂ
ಮತ್ತೆ ಬರುತ್ತೆ, ಮತ್ತೆ ಬರ್ತಾನೆ ಇರುತ್ತೆ ಕಂಟಿನ್ಯೂ ಅದು ಸೀಸನ್ ಮುಗಿಯೋವರೆಗೆ.
ಸರ್. ನೀವು ಆ್ಯಪಲ್ ಹಾಕಿದ್ರಿ, ಆ್ಯಪಲ್ ಏನಾರ ಕೈ ಕೊಡ್ತೀರಿ ಸರ್?
ಆ್ಯಪಲ್ ಇದೆಯಲ್ಲ ಇಲ್ಲಿ ನೋಡ್ರಿ.
ಹಾಂ ಆ್ಯಪಲ್ಗೆ ಇದಾಯ್ತಾ
ತುಂಬಾ ಬೇಜಾರಾಗುತ್ತೆ ಆ್ಯಪಲ್ ಹಾಕಿ. ಸುಮಾರು ಒಂದು 300 ಗಿಡ ಹಾಕಿದ್ದೆ ನಾನು.
ಹ್ಞೂ ಹಾಂ ಸರ್.
250 ರೂಪಾಯಿ ಒಂದು ಸಸಿ ತಂದಿದ್ದೆ.
ಹಾಂ ಸರ್.
ಎಲ್ಲಿ ನಾನು ಚಿತ್ರದುರ್ಗ ಮತ್ತೆ ಸಿರಾದಿಂದ ತಂದಿದ್ದೆ.
ಹಾಂ ಸರ್.
ಅಲ್ಲಿಂದ ತೊಗೊಂಬಂದೆ ನಾನು. ತೊಗೊಂಬಂದು ಇದು ಒಂದು ಸುಮಾರು ಒಂದು 3/4 ಎಕರೆ ಜಾಗದಲ್ಲಿ ಪ್ಲಾಂಟೇಶನ್ ಮಾಡಿದೆ ನಾನು.
ಹ್ಞೂ ಸರ್.
ಬಟ್ ಇದು ಏನಾಗುತ್ತಂದ್ರೆ ಹಣ್ಣುಗಳು ಬಿಟ್ಟು ಹೋವು, ಬಟ್ ಭಾಳ ಚಿಕ್ಕ ಹಣ್ಣುಗಳು, ಸಣ್ಣ ಸಣ್ಣ ಹಣ್ಣುಗಳು, ಕಾಯಿಗಳು.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಬಟ್ ಅಂತ ಕ್ವಾಲಿಟಿ ಇರಲಿಲ್ಲ, ಟೇಸ್ಟ್ ಇರಲಿಲ್ಲ.
ಹ್ಞೂ ಸರ್.
ಆಮೇಲೆ ಗಿಡಗಳೇನಾದ ನೋಡಿ, ಇಷ್ಟು ಚೆನ್ನಾಗಿ ಬೆಳೆಸಿದೆ ನೋಡ್ರಿ, ಇದು ಹೆಂಗಿದೆ ಇದು.
ಹೌದು ಸರ್, ಫೈನ್ ಐತೆ ಸರ್, ಆದರೆ ಸರಿ ಬರಲ್ಲ ಸರ್.
ಇದೇನಾಗುತ್ತೆ ಗೊತ್ತಾ, ನಾವು ಇದನ್ನೆಲ್ಲ ನಾವು ಏನು ಕ್ರಾಸಿಂಗ್ ಮಾಡಿ ಇದನ್ನೆಲ್ಲ ಕಟ್ ಮಾಡ್ಬೇಕಂತಾರೆ. ಕಟ್ ಮಾಡಕ್ ಹೋದ್ರೆ ಅದು ಅಲ್ಲಿಂದನೇ ಒಣಕಂತ ಬರ್ತದೆ.
ಹಾಂ ಸರ್. ಅಂತ ಇದು ಮಾಡಕ್ಕೆ ಹೋದ್ರೆ, ಪ್ರೂನಿಂಗ್ ಮಾಡಕ್ಕೆ ಹೋದ್ರೆ ಸರ್.
ತೋರಿಸಿದೆ ನಾನು ನಿಮ್ಗೊಂದು ಗಿಡ. ಏನು ಮಾಡಬಾರ್ದು, ಸುಮ್ಮನೆ ಬಿಟ್ಬಿಡ್ಬೇಕು ಇದನ್ನ.
ಹ್ಞೂ
ಬಟ್ ನಾವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ ಇದನ್ನ. ಏನು ಶೋಕಿಗೆ ಹಾಕೋಬಹುದು, ಬಟರ್ FRUIT ಮಾಡ್ಕೊಂಡು ಬಟರ್ FRUIT ಇರ್ಲಿ.
ಸರ್, ನೀವು ಹಂಗಾಗೆ ಇದನ್ನ ಬಿಟ್ಟು ಬಡ್ರಿ ಸರ್. ಮತ್ತೆ ಯಾವ ಬೆಳೆ ನಿಮಗೆ ಕೈ ಸುಡ್ತು ಸರ್?
ಇಲ್ಲ, ಬಟರ್ ಫ್ರೂಟ್ ಇದು ಆ್ಯಪಲ್ ಸುಮಾರು ನನಗೆ ಒಂದು ಗಿಡಕ್ಕೆ 250 ರೂಪಾಯಿ ಅಂದ್ರೆ ಬಹಳ ಲಾಸ್ ಆಗಿದ್ದು ನನಗೆ. ಅದಕ್ಕೆ ಗುಂಡಿ ತೆಗೆದು ಟ್ರ್ಯಾಕ್ಟರ್ಲೆ ಡಿಗ್ಗಿಂಗ್ ಕೊಡಿಸು, ಗೊಬ್ಬರ ಹಾಕಿ ಎಲ್ಲ ಹಾರ್ಡ್ ವರ್ಕ್ ಮಾಡಿದೆ ಇದನ್ನ. ಇದು ಬಹಳ ಮೋಸ ಮಾಡ್ತು ನನಗೆ.
ಹಂಗಂದ್ರೆ ಆ್ಯಪಲ್ ನಮ್ಗೆ ಆಗಲ್ಲ ಅಂತ.
ಆ್ಯಪಲ್ ಆಗಲ್ಲ. ಸುಮ್ಮನೆ ಆ್ಯಪಲ್ ಶೋಕಿಗೆ ಎಲ್ಲ ಒಂದ್ ಎರಡು ಮೂರು ಗಿಡ ಹಾಕೋಬಹುದು ಅಷ್ಟೇ.
ಮನೆಗೆ ತಿನ್ಲಿಕ್ಕೆ ಅಂತ ಇಟ್ಕೋಬಹುದು.
ಹಾಕಿದೇನ?
ಇಡೀ ಹೊಲಕ್ಕಂದ್ರೆ ಬೇಡ sir.
ಬೇಡ, ಆಗಲ್ಲ.
Butter fruit best.
Butter fruit beautiful ಅದು ಬಟರ್ ಫ್ರೂಟ್.
ಹ್ಮ್ ಹ್ಮ್ ಸರ್.
ಇಲ್ಲ, ಬಟರ್ ಫ್ರೂಟ್ ಸಕ್ಸಸ್ ಆಗ್ಬೋದು, ಬಟ್ ಎಲ್ಲ ರೈತರು ಹಾಕೊಂಡ್ರೆ ನಾಳೆ ಮಾರ್ಕೆಟಿಂಗ್ ಮಾಡೋದು ಕಷ್ಟ ಆಗುತ್ತೆ ನೋಡಿ. ಡ್ರ್ಯಾಗನ್ ಫ್ರೂಟ್ ಅನ್ಕೊಂಡ್ರು, ಡ್ರ್ಯಾಗನ್ ಫ್ರೂಟ್ ಅನ್ನ ಪ್ರತಿಯೊಬ್ಬ ರೈತರು ಹಾಕ್ಬಿಟ್ರು ಅದನ್ನ ಡ್ರ್ಯಾಗನ್ ಫ್ರೂಟ್.
ಹಾಂ ಸರ್.
ಇವತ್ತು ಮಾರ್ಕೆಟೇ ಇಲ್ಲ ಡ್ರ್ಯಾಗನ್ ಫ್ರೂಟ್. ಇವತ್ತು 40 ರೂಪಾಯಿ ಕೆಜಿ ಇದೆ ಡ್ರ್ಯಾಗನ್ ಫ್ರೂಟ್.
<laughs> ಹೌದು ಸರ್, ಅಂದ್ರೆ ನಾವು ಮಾರ್ಕೆಟ್ ನೋಡ್ಕೋಬೇಕು sir, ಅದನ್ನ ನೋಡ್ಕೊಂಡು ನಾವು ಬೆಳಿಬೇಕು ಸರ್.
ಹಂಗಾಗುತ್ತೆ. Market ನೋಡ್ಕೋಬೇಕು. ಆಮೇಲೆ ಬಟರ್ ಫ್ರೂಟ್ ಎವರ್ಗ್ರೀನ್, ಅದರಲ್ಲಿ ವೆರೈಟೀಸ್ ಇದಾವೆ, ವೆರೈಟೀಸ್ ಅನ್ನ ಹಾಕ್ಬೇಕು ನಾವು. ಅದರಿಂದ ಚಾಕ್ಲೇಟ್, ವೆನಿಲಾ ಅದೆಲ್ಲ ಮಾಡ್ಲಿಕ್ಕೆಲ್ಲ ತಗೊಂಡ್ ಹೋಗ್ತಾರಂತೆ ಅದನ್ನ.
ಹ್ಮ್ ಹ್ಮ್
ಅದನ್ನ ಬಟರ್ ಫ್ರೂಟ್ ವೆನಿಲಾ ಮಾಡ್ಲಿಕ್ಕೆ ತಗೊಂಡ್ ಹೋಗ್ತಾರಂತೆ. ಹಂಗಾಗಿ ನಮ್ಗೆ ಒಳ್ಳೆ ಮಾರ್ಕೆಟ್ ಸಿಕ್ಕರೆ ನಾವು ಸಕ್ಸಸ್ ಆಗ್ತೀವಿ 100%. ನಾವು ಅಡಿಕೆ ಹಾಕೋಕಿನ ಇದನ್ನ ಹಾಕಿದ್ರೆ ಬಹಳ ಉತ್ತಮ ಅನ್ಸುತ್ತೆ. ಇವಾಗ ಬಟರ್ ಫ್ರೂಟ್ ಬಿಟ್ಮೇಲೆ ಗೊತ್ತಾಗ್ತಿದೆ ನನಗೆ ಇದನ್ನ ಹಾಕಿ ಹಾಕ್ಲಿಲ್ಲ ಅಂತೇಳಿ.
ಅಡಿಕೆ ಬಿಟ್ಟು ನಾವು ಬಟರ್
ಬಟರ್ ಫ್ರೂಟ್ ಹಾಕಿದ್ರೆ ಅಡಿಕೆಯಲ್ಲಿ ಎಷ್ಟು ಕಷ್ಟ ಪಡ್ಬೇಕು ನೋಡ್ರಿ. ಅಡಿಕೆಗೆ ಅದೇನು ಒಂಬಾಳೆ ಹಿಡ್ದಿದೆ, ಹಳ್ಳಿ ಹಿಡಿತಾ ಇಲ್ಲ ಬಿಸಿಲಿಗೆ.
ಹಾಂ ಸರ್.
ನಮ್ ಬಿಸಿಲು ವಾತಾವರಣಕ್ಕೆ ಹಳ್ಳಿ ಹಿಡಿಯೋದಿಲ್ಲ ನಾವು. ನಿಜವಾಗ್ಲೂ ಹೈದರಾಬಾದ್ ಕರ್ನಾಟಕದವ್ರು ನಾವು ಬಟರ್ ಫ್ರೂಟ್ ಹಾಕ್ಬೇಕು.
ಹಾಂ ಸರ್.
ಬಟರ್ ಫ್ರೂಟ್ ಜೊತೆ ನಾವು ನೋಡ್ರಿ ಚಕ್ಕಿ ಬೆಳಿಬಹುದು, ಚಕ್ಕಿ ಬೆಳಿಬಹುದು, ಲವಂಗ ಇದು ಲವಂಗ ನೆರಳಿಗೆ ಬೇಕು ನಮಗೆ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಚಕ್ಕಿ ಬೆಳಿಬಹುದು, ಮತ್ತೆ ಪಲಾವ್ ಎಲೆ ಅಂತ ಬರುತ್ತೆ, ಪಲಾವ್ ಎಲೆ ಬಿಸಿಲಲ್ಲಿ ಬರುತ್ತೆ.
ಹಾಂ ಸರ್. ಇದು ಬಟರ್ ಫ್ರೂಟ್ನಾಗ ಮಿಕ್ಸ್ ಮಾಡ್ಕೊಂಡು ಬೆಳಿಬೋದು ಸರ್.
ಬೆಳಿಬಹುದು ಅದು. ಆರಾಮ್ ಬೆಳಿಬಹುದು ಅದನ್ನ. ಚಕ್ಕಿ ಮತ್ತೆ ಪಲಾವ್ ಎಲೆ ಎರಡು ಬೆಳಿಬಹುದು. ತೋರಿಸಿದ್ನಲ್ಲ ನಿಮಗೆ ಚಕ್ಕಿ ಮತ್ತೆ ಪಲಾವ್ ಎಲೆಗಳು ಬರುತ್ತೆ.
ಹಾಂ ಸರ್, ಹೌದು ಸರ್.
ನಾನು ಶಾಂಪಲಿಗೆ ಹಾಕೊಂಡಿದ್ದೀನಿ, ಅದು ಸಕ್ಸಸ್ ಆದ ಸ್ವಲ್ಪ ಇನ್ನೊಂದು ವರ್ಷ ನೋಡ್ತೀನಿ. ವರ್ಷ ನೋಡಿದ್ಮೇಲೆ ಎಲ್ಲ ಹಾಗೆ ಆಗುತ್ತೆ. ಗಿಡಗಳು ಬಂದಿರೋದು ನೋಡಿದ್ರೆ ಹಾಗೆ ಆಗುತ್ತೆ. ಮುಂದಿನ ವರ್ಷ ಮತ್ತೆ ಬೇಗ ಒಂದ್ 5-6 ಎಕರೆ ಎಲ್ಲ ಪ್ಲಾಂಟೇಶನ್ ಮಾಡ್ಕೋಬಹುದು ಅಂತ ಲೆಕ್ಕಾಚಾರ.
ಹಾಗೆ ಆಗುತ್ತೆ ಸರ್. ಅಂದ್ರೆ ಈ ಬಿಸಿಲೇ ಬೆಳೆಯುವಂತ ಸರ್, ಚಕ್ಕೆ ಆಗಿರ್ಬೋದು, ಮಸಾಲೆ ಗಿಡ,
ಚಕ್ಕಿ ಮತ್ತೆ ಇದು ಯಾವುದು ಪಲಾವ್ ಎಲೆ, ಅವೆರಡು ಬಿಸಿಲಲ್ಲಿ.
ಪಲಾವ್ ಎಲೆ.
ಜಾಯಿಕಾಯಿ ಮತ್ತೆ ಲವಂಗ ಇದೆಯಲ್ಲ ಒಳಗಡೆ ತೋಟದೊಳಗಡೆ ಹಾಕಿದ್ದೀನಲ್ಲ, ಅದು ನೆರಳಲ್ಲೇ ಬೇಕು ಅದಕ್ಕೆ.
ಅದು ಸಪ್ರೇಟ್ ಮಾಡ್ಬಿಡೋದು ಸರ್.
ಸಪ್ರೇಟ್.
ಹಾಂ ಸರ್.
ಆಮೇಲೆ ಬಟರ್ ಫ್ರೂಟ್ ಬಿಸಿಲಲ್ಲೇ ಬೇಕು, ನೆರಳಿರ್ಬಾರ್ದು ಅದಕ್ಕೆ.
ಹಾಂ ಹಾಂ
ಬಿಸಿಲು ಇರ್ಬೇಕು ಅದಕ್ಕೆ.
ಸರ್, ಹಂಗಂದ್ರೆ ಆ್ಯಪಲ್ ಬಿಸಿಲಾಗಿರ್ಬೇಕು, ಆದ್ರೆ ಇವಾಗ ಫೇಲ್ ಆಗಿದೆ ಸರ್.
ಫೇಲ್ ಆಗಿದೆ ಅದು.
ಹಂಗಾಗಿ ಬಟರ್ ಫ್ರೂಟ್ ಕಡೆ ನಿಮ್ಮ ಒಲವು ಸರ್.
ಇಲ್ಲ, ಆಪಲಿಗೆ ನೆರಳೇ ಬೇಕು, ಬಿಸಿಲು ಬೇಕಾಗಿಲ್ಲ ಅದಕ್ಕೆ.
ಬಿಸಿಲು ಬೇಕಾಗಿಲ್ಲ ಸರ್, ಆದ್ರೆ ನಾವು ಬಿಸಿಲಿಗೆ ಹಾಕಿ
ಬಿಸಿಲು ನೆರಳೇ ಬೇಕದು. ಬಟ್ ನಮ್ ಕಡೆ ಸಕ್ಸಸ್ ಆಗಲ್ಲ. ಈ ಬಿಸಿಲು ಹೊಡೆತಕ್ಕೆ ಏನಿರುತ್ತೆ ಅಲ್ಲಿ ಕಾಶ್ಮೀರ ಎಲ್ಲಿ, ನಾವೆಲ್ಲಿ, ಹಂಗ.
ಅಲ್ಲೇ ವಾತಾವರಣ ಹೆಂಗಿರುತ್ತೆ, ಅಲ್ಲಿ ಸಮುದ್ರ ಮಟ್ಟ ಚೇಂಜ್ ಆಗಿರುತ್ತೆ ಸರ್.
ಹೌದು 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 ಹೌದು, ತುಂಬಾ ಚೇಂಜ್ ಆಗುತ್ತೆ.
ಹಾಂ.
ಹಾಗಾಗಿ ದಯವಿಟ್ಟು ಈ ನಮ್ಮ ರೈತರಿಗೆ, ನಾನು ನಮ್ಮ ಉತ್ತರ ಕರ್ನಾಟಕ ರೈತರಿಗೆ ಮ್ಯಾಕ್ಸಿಮಮ್ ಆಪಲ್ ಬಗ್ಗೆ ತಲೆಗೆ, ನಾನು ಫೋನ್ ಮಾಡಿದವರಿಗೆಲ್ಲ ಅದನ್ನೇ ಹೇಳಿದ್ದೀನಿ, ಆಪಲ್ ಬಗ್ಗೆ ತಲೆಗೆ ಬೇರೆ ಏನಾರು ಹಾಕು, ಸಕ್ಸಸ್ ಆಪಲ್ ಹಾಕ್ಬಿಡ್ರಿ ಅಂತೀನಿ. ಯಾಕಂದ್ರೆ ಕೈ ಸುಟ್ಕೋಬಾರ್ದಲ್ಲ.
ಹ್ಮ್ ಹ್ಮ್
ಎಲ್ಲೋ ಸಾಲ ಸೂಲ ಮಾಡಿ ಏನೋ ಮಾಡಿ ಆಪಲ್ ಗಿಡ ತಂದು ಹಾಕ್ತಾರೆ.
ಹ್ಮ್
ಎಲ್ಲೋ ದೂರ ಹೋಗ್ಬೇಕು ನಾವು ಆಪಲ್ ಗಿಡ ತರಕಂದ್ರೆ. ಒಂದು ಗಿಡ ಮಿನಿಮಮ್ 250 ರುಪೀಸ್ ನಮಗೆ ವಿದ್ಯೆ ಬೀಳುತ್ತದೆ ನಮಗೆ. ಹಂಗಾಗಿ ಆಪಲ್ ಹುಚ್ಚು ಬಿಟ್ಬಿಡೋಣ ಅಂತ.
ಆ್ಯಪಲ್ ಬಗ್ಗೆ ಇದು ಬಿಟ್ಟು ಬಟರ್ ಫ್ರೂಟ್ ಕಡೆ, ಬಟರ್ ಫ್ರೂಟು, ಮಸಾಲ ಗಿಡಗಳು, ಚಕ್ಕಿ ಗಿಡಗಳು ಇವನ್ನ ಹಾಕ್ರಿ ಏನಾಗೋದಿಲ್ಲ.
ಬಟರ್ ಫ್ರೂಟ್ ಕಡೆ ಹೋಗೋಣ.
ಈಗ ನಾನು ಲೋಕಲ್ ಇರೋದಿಲ್ಲ, ನಾನು ವಾರದಲ್ಲಿ 3-4 ದಿನ ಇದ್ಕೊಂಡೇ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಇಲ್ಲೇ ಕಂಟಿನ್ಯೂ ಇದ್ಕೊಂಡು ಮಾರಾರ ಏನ್ ಬೇಕಾದ್ರೆ ಮಾಡ್ಬೋದು ಕೃಷಿಯಲ್ಲಿ. ಅಗ್ರಿಕಲ್ಚರ್ ಹಂಗಾಗಲ್ಲ ಹಿಂಗಲ್ಲ, ಅದೆಲ್ಲ ಸುಳ್ಳು. ಅವ್ರು ಏನೇನೋ ಮಾತಾಡ್ತಾರೆ ಕೃಷಿಯಲ್ಲಿ ಏನಿದೆ ಅಂತೇಳಿ. ಕೃಷಿ ಮಾಡ್ಬೇಕು, ಒಳ್ಳೆ ನೀರಿತ್ತು, ಬೋರ್ವೆಲ್ ನೀರಿದ್ದರೆ ಯಾರೋ ಅಂತಾರೆ ಕೋಟಿ ದುಡಿತೀನಿ ಎಕರೆಗೆ 50 ಲಕ್ಷ, ಅದು ಸತ್ಯ, ಅದು ದುಡಿಲೇಬಹುದು ಅದನ್ನಲ್ಲಿ, ಅದರಲ್ಲಿ ದುಡಿಬಹುದು ಅದರಲ್ಲಿ.
ದುಡಿಬೋದಲ್ಲ ಸರ್?
ನಮಗೆ ಆಸಕ್ತಿ ಇರೋದಿಲ್ಲ ನಮಗೆ. ಆಮೇಲೆ ರೈತರಲ್ಲಿ ಬಂಡವಾಳ ಇರೋದಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಅದಕ್ಕೆ ಯಾಕೆ ಖರ್ಚು ಮಾಡ್ತೀವಿ, ಇದಕ್ಕೆ ಯಾಕೆ ಖರ್ಚು, ನಾವು ಬಂಡವಾಳ ಹಾಕ್ಬೇಕು, ತೆಗಿಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ತೆಗಿಬೇಕು. ದೇವರು ನಮಗೆ ಅದರ ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ಆಮೇಲೆ ಭೂಮಿ ತಾಯಿ ಯಾವತ್ತೂ ನಮಗೆ ದ್ರೋಹ ಮಾಡಲ್ಲ. ನಮಗೆ ಭೂಮಿ ತಾಯಿಯಲ್ಲಿ ಏನ್ ಹಾಕಿದ್ರು ನಮಗೆ ಅದು ಅನ್ನ ಕೊಡುತ್ತೆ, ಅದು ವಾಪಸ್ ಪ್ರತಿಫಲ ಕೊಟ್ಟೆ ಕೊಡುತ್ತೆ. ನಾವು ಬೆಳಿಬೇಕಷ್ಟೇ, ನಿಯತಿಯಿಂದ ಬೆಳಿಬೇಕು ನಾವು.
ನಿಯತಿಯಿಂದ ದುಡಿಬೇಕು, ನಿಯತಿಯಿಂದ ಬೆಳಿಬೇಕು ಸರ್.
ಬೆಳಿಬೇಕು, ಹೌದು, ನಾವು ಬೆಳೆದ್ರೆ ಬಂದೇ ಬರುತ್ತೆ.
ನೋಡಿ ಸ್ನೇಹಿತರೆ
ಕೆಜಿ ಬಿಟ್ಟಿತ್ತು ಲಾಸ್ಟ್ ಟೈಮ್, ಸಣ್ಣ ಗಿಡ.
ಸರ್, ಸಣ್ಣ ಗಿಡ ಸರ್. ಹಾಂ ಸರ್.
ಈ ಸರಿ ಯಾಕೋ ಸ್ವಲ್ಪ ಬೇಜಾರಾದಂಗೆ ಕಾಣ್ತಿದೆ, ಹೂವಿಲ್ಲ.
<laughs> ಹಾಂ ಸರ್, ಐತೆ ಸರ್, ಹೂ ಸ್ಟಾರ್ಟ್ ಆಗೈತಿ ಇವಾಗ.
ಬಟ್ ಸಣ್ಣ ಗಿಡ ಒಂದು 5 ಕೆಜಿ ಬಿಟ್ಟಿತ್ತು. 5 ಕೆಜಿ, 5 ಕೆಜಿ ಹೂ ಸ್ಟಾರ್ಟ್, ಇನ್ಮೇಲೆ ಸ್ಟಾರ್ಟ್ ಆಗ್ಬೋದು.
ಆಯ್ತು, ಸ್ಟಾರ್ಟ್ ಆಗೈತೆ ಸರ್. ಹಾಂ ಸರ್, 5 KG sir.
ಅದು ಒಂದು 5 ಕೆಜಿ ಬಿಟ್ಟಿತ್ತು ಅದು, 5 KG. ಆಮೇಲೆ
ಹಂಗಾಗಿ ಒಂದು ರೀತಿ ನೋಡಿದ್ರೆ ಇದು ಬೆಸ್ಟ್ ಅಂತ ಸರ್ ನೀವು.
ಹೌದು ಹೌದು.
ಹ್ಞೂ
ಆಮೇಲೆ ಇದು ಈ ಗಿಡ ಯಾಕೆ ಹಿಂಗಾಗಿದೆ, ಯಾಕೆ ಸ್ವಲ್ಪ ನೀರು ನಿಲ್ತಿತ್ತಿಲ್ಲಿ, ಹಂಗಾಗಿ ಎಲೆ ಎಲ್ಲ ಉದುರಿದೆ ನೋಡ್ರಿ ಬಟರ್ ಫ್ರೂಟ್.
ಹಾಂ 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 ಎಲೆ ಎಲ್ಲ ಉದುರಿ ಹೋಗ್ಬಿಡ ಸರ್. ಅಂದ್ರೆ ನೀರು.
ಫಸ್ಟ್ ಹಣ್ಣು ಬಿಟ್ಟಿದ್ದು ಇದೇ ಗಿಡ ನನಗೆ, ಫಸ್ಟ್ ಹಣ್ಣು ಬಿಟ್ಟಿದ್ದು ಇದೇ ಗಿಡ ನನಗೆ.
ಹಾಂ ಹಾಂ ಸರ್. ಹಾಂ ಸರ್.
ಸುಮಾರು ಒಂದು 10-15 ಕೆಜಿ ಬಂದಿತ್ತು ನನಗೆ ಫಸ್ಟ್ ಇದೇ ಗಿಡ ನನಗೆ ಬಿಟ್ಟಿದ್ದು.
ಹಾಂ ಹೋ
ಇಲ್ಲಿ ಸ್ವಲ್ಪ ಡ್ರಿಪ್ಪು ಪೈಪು ಕಟ್ಟಾಗಿ ನೀರು ಕಂಟಿನ್ಯೂ ನಿಂತ್ಕೊಂಡಿದೆ ನೋಡ್ರಿ ಈ ಭಾಗ, ಹಂಗಾಗಿ ಈ ಗಿಡ ಒಣಗನಾಗಿದೆ.
ಹಾಂ ಹಾಂ ಹಾಂ
ಈ ಸರಿ ನೋಡ್ರಿ ಸ್ವಲ್ಪ ಎಲ್ಲ ಕಂಟ್ರೋಲ್ ಮಾಡಿದೀನಿ ಈಗ.
ಹಾಂ
ಕಂಟ್ರೋಲ್ ಮಾಡಿದ್ರಿಂದ ನೋಡ್ರಿ ಒಳ್ಳೆ ಹೂ ಬಿಟ್ಟಿದೆ ಇದು.
ಒಳ್ಳೆ ಹೋಗ್ಬಿಟ್ಟ ಸರ್.
ಒಳ್ಳೆ ಹೂ ಬಿಟ್ಟಿದೆ ಇದು, ಚೆನ್ನಾಗಾಗುತ್ತೆ, ಚೆನ್ನಾಗಿ ಬರುತ್ತೆ ಅದು.
ಹಾಂ ನೋಡ್ರಿ ಸ್ನೇಹಿತರೆ, ಇವರು ಒಂದು ಅನುಭವನ ನಮ್ಗೆ ಹಂಚ್ಕೊಂಡ್ರು. ಯಾವ್ದಪ್ಪ ಅಂತಂದ್ರೆ, ನಾನು ಯಾಪಾಲ್ ಹಾಕೊಂಡೆ ಕೈ ಸುಟ್ಕೊಂಡೆ, ಮೊಸಂಬಿ ಹಾಕೊಂಡೆ ಕೈ ಸುಟ್ಕೊಂಡೆ, ನಾವು
ಮೋಸಂಬಿ ಗಿಡ ತೋರಿಸಿದ್ನಲ್ಲ, ಅಲ್ಲಿದೆ ಮೋಸಂಬಿ ಗಿಡ ಹಾಕಿದ್ದೆ, ಅದರ ಒಂದೇ ಗಿಡ ಉಳಿದಿದೆಲ್ಲ.
ಕೈ ಸುಟ್ಕೊಂಡೆ. ಇವಾಗ ಅಡಿಕೆ ಹಾಕೋದ್ಕಿಂತ ನಮಗೆ ಬೆಟರ್ ಆಪ್ಷನ್ ಅಂದ್ರೆ ಬಟರ್ ಫ್ರೂಟ್.
ಬೆಟರ್ ಅಂದ್ರೆ ಬಟರ್ ಫ್ರೂಟ್,
ಬಟರ್ ಫ್ರೂಟ್ ಜೊತೆಗೆ ಬೇಕಾದ್ರೆ ನಾವು ಮಸಾಲೆ ಅದು ಚಕ್ಕೆ ಆಗಿರ್ಬೋದು, ಈ ಥರ.
ಪಲಾವ್ ಎಲೆ, ಪಲಾವ್ ಎಲೆ ಗಿಡ.
ಹಾಂ ಸರ್, ಪಲಾವ್ ಎಲೆ ಗಿಡ, ಈ ಥರ ನಾವು ಮಿಶ್ರ ಬೆಳೆಗಳಾಗಿ ಮಾಡ್ಕೊಂಡ್ರೆ ನಮಗೊಂದು ಒಳ್ಳೆ ಆದಾಯ ಸಿಗುತ್ತೆ. ಸರ್ ಹೇಳಿದ ಪ್ರಕಾರ ಒಂದು ಗಿಡಕ್ಕೆ 10 KG ಸಿಕ್ಕರೂ ಸರ್ ಒಂದು.
ಹೌದು, 10 ಕೆಜಿಗೆ 1,500, ಒಂದು ಎಕರೆಗೆ 300 ಗಿಡ, ಒಂದು 4.5 ಲಕ್ಷ ದುಡ್ಡಾಯ್ತು ನಮಗೆ.
ಹಾಂ ಸರ್. ಹಾಂ ನೋಡ್ರಿ, 4.5 ಲಕ್ಷ ಆದಾಯ ಗಳಿಸ್ಬೋದು.
ಆಮೇಲೆ
ಅದು ನಮ್ಮ ಹೈದರಾಬಾದ್ ಕರ್ನಾಟಕ.
ಔಷಧಿ ಸ್ಪ್ರೇ ಇಲ್ಲ, ಆಮೇಲೆ ಈ ಔಷಧಿ ಯಾವ ಸ್ಪ್ರೇನೂ ಮಾಡಿಲ್ಲ ನೋಡ್ರಿ.
ಹಾಂ, ಸ್ಪ್ರೇನೇ ಇಲ್ಲ ಸರ್.
ಈ ಸ್ಪ್ರೇ ಮಾಡಿದ ಗಿಡಗಳು ಎಷ್ಟು ಚಂದ ಇದಾವೆ ಅವು, ಎಷ್ಟು ಚೆನ್ನಾಗಿ ಬಿಡ್ತವೆ. ಯಾವ ಔಷಧಿ ಸ್ಪ್ರೇ ಇಲ್ಲ ನಮಗೆ.
ಗೊಬ್ಬರ ನೋಡಿದ್ರೆ ಸರ್, ಸಗಣಿ ಗೊಬ್ಬರ
ಗೊಬ್ಬರ ಅದು ತಿಪ್ಪಿ ಗೊಬ್ಬರ ಯಾವಾಗೂ ನಮಗೆ ಈಗ ಫಸಲು ಹೊಡೆಯೋ ಟೈಮ್ನಾಗ ಜನವರಿ ಫೆಬ್ರವರಿ ಒಂದೊಂದು ಸ್ವಲ್ಪ ಹಾಕಿ ಸ್ವಲ್ಪ ನೀರು ಬಿಟ್ಬಿಟ್ರೆ ಮುಗ್ದೋಯ್ತು. ಹಾಂ
ನೋಡ್ರಿ. ಈ ಥರ ನಾವು ಸರ್ಕಾರಿ ಗೊಬ್ಬರನ ಅಂದ್ರೆ ಯಾವುದೇ ರಾಸಾಯನಿಕ ಗೊಬ್ಬರನ ಬಳಕೆ ಮಾಡಲ್ಲ, ಕೇವಲ ತಿಪ್ಪಿ ಗೊಬ್ಬರ ಮತ್ತು ಕುರಿ ಗೊಬ್ಬರನ ಬಳಕೆ ಮಾಡ್ತೀವಿ. ಒಂದು ಒಳ್ಳೆ ಆದಾಯ ಕೊಡುವಂಥ ಒಂದು ಬೆಳೆ. ನಾವು ಅಡಿಕೆ ಬಿಟ್ಟು ಬಟರ್ ಫ್ರೂಟ್ ಬಳಸೋದು ಸೂಕ್ತ ಅಂತ ಹೇಳ್ತಾರೆ.
ಹೌದು,
ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ.